ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಾರ್ಕಳಕ್ಕೆ ಬಂದೆ. ದ್ವಾರಕಾದ ಹತ್ತಿರ ಒಂದು ರೂಮಿನಲ್ಲಿದ್ದೆ. ಅಲ್ಲಿಂದ ಒಂದನೇ ವರ್ಷದ ಶಬರಿಮಲೆ ಯಾತ್ರೆ ಹೊರಟೆ. ಅಲ್ಲಿಂದ ತೆಳ್ಳಾರ್ ರೋಡು ಲೊಂಡೆ ಸೀತಾರಾಮ್ ಭಟ್ರ ಮನೆಯಲ್ಲಿ, ಅವರ ಮನೆ ಬಾಡಿಗೆ ರೂಮಿನಲ್ಲಿ, ಬಾಡಿಗೆ ಮನೆಯಲ್ಲಿ ನಾವು ಮೂರು ವರ್ಷದ ಶಬರಿಮಲೆ ಯಾತ್ರೆ ಹೊರಟೆವು. ಆ ಶಬರಿಮಲೆಯ ಕಾಲದಲ್ಲಿ ಮಾಧವಜಿ ಸಾ ಮಾಧವಜಿ ನಾಮದ ಈ ದಾ ಹೂವಿನ ವ್ಯಾಪಾರಿ ಗಡ್ಡ ಬಿಟ್ಟಿದ್ದರು. ಆ ಗಡ್ಡ ಬಿಟ್ಟಾಗ ನಾನು ಕೇಳಿದೆ, ಏನು ನಿಮಗೆ ತಿರುಪತಿ ಹೋಗ್ಲಿಕ್ಕೆ ಉಂಟಾ ಅಂತ ಕೇಳಿದೆ. ಇಲ್ಲ ಅಂತ ಹೇಳಿದರು. ಮತ್ತು ಡ್ರಾಮಾ ಉಂಟಾ ಅಂತ ಕೇಳಿದೆ. ಇಲ್ಲ ಅಂತ ಹೇಳಿದರು. ಏನು ಶಬರಿಮಲೆ ಹೋಗ್ಲಿಕ್ಕೆ ಉಂಟಾ ಅಂತ ಕೇಳಿದೆ. ಇಲ್ಲ ಉಂಟು ಅಂತ ಹೇಳಿದರು. ಹಾಗಾದ್ರೆ ಒಳ್ಳೆ ಒಂದು ಗುರುಸ್ವಾಮಿ ಗುರು ಗುರುಗಳನ್ನು ಹಿಡಿದು ನೀವು ಶಬರಿಮಲೆ ಯಾತ್ರೆ ಮಾಡಿ, ಅದು ಶಬರಿಮಲೆ ಯಾತ್ರೆ ಮಾಡಿದ್ರೆ ನಿಮ್ಮ ಜೊತೆಯಲ್ಲಿ ಮಾಲೆ ಹಾಕೋದಿದ್ರೆ ನೀವೇ ಹಾಕೋದು, ಇಲ್ಲಾಂದರೆ ಮಾಲೆ ಹಾಕುವವರೆಗೂ ನಾನು ಹೀಗೆ ಇರ್ತೇನೆ ಅಂತ ಹೇಳಿದರು. ನನಗೆ ಧರ್ಮ ಸಂಕಟ ಆಯಿತು, ಯಾಕಂದರೆ ನನಗೆ ಗುರು ಗುರುಮೋಹ ಇರಲಿಲ್ಲ. ಆ ಗುರುಮೋಹ ಇಲ್ಲದಕ್ಕೆ ನನಗೆ ನನ್ನ ಗುರುಗಳು ಕೂಡ ಆಯಿತು, ಯಾಕಂದರೆ ನನಗೆ ಗುರು ಗುರುಮೋಹ ಇರಲಿಲ್ಲ. ಆ ಗುರುಮೋಹ ಇಲ್ಲದಕ್ಕೆ ನನಗೆ ನನ್ನ ಗುರುಗಳು ಕೂಡ ತೀರಿ ಹೋಗಿದ್ದರು. ಹಾಗೆ ನನ್ನ ತಾಯಿ ಗುರು ಆಗಿದ್ದರು, ನನ್ನ ಚಿಕ್ಕಪ್ಪ ಗುರು ಆಗಿದ್ದರು. ಅವರಲ್ಲೆಲ್ಲ ಕೇಳಿದೆ, ಮ ನಾನು ಮಾಲೆ ಹಾಕ್ತೇನೆ, ಮಾಲೆ ನನಗೆ ಗುರು ದೀಕ್ಷೆ ಕೊಡಿ ಅಂದ. ಯಾರೂ ಒಪ್ಪಲಿಲ್ಲ. ಹಾಗೆ ನಾನು ಅನಂತ ಪದ್ಮನಾಭ ಸ್ವಾಮಿಯನ್ನು ದೇವರನ್ನು ಗುರು ಮಾಡಿಕೊಂಡು ಇವರಿಗೆ ಮಾಲೆ ಹಾಕಿದೆ. ಆ ಮಾಲೆ ಹಾಕಿದಾಗ ಇನ್ನೊಬ್ಬ ಶಿಷ್ಯ ಬಂದ, ನಾಮದೇವ್ ಅಂತ, ಅವನಿಗೂ ಮಾಲೆ ಹಾಕಿದೆ. ನಾವು ಒಂದು ಕಾರ್ನಲ್ಲಿ ಹೋಗುವಂಥ ಯಾತ್ರೆ. ಆ ಕಾರ್ನಲ್ಲಿ ಒಂಬತ್ತು ಜನ ವ್ಯಕ್ತಿ ಸ್ವಾಮಿಗಳಿದ್ದಾರೆ, ಇವರೊಬ್ಬರು ಹೆಚ್ಚರು. ಅವರು ಹೇಳಿದರು, ಸ್ವಾಮಿ ನಮಗೆ ನಮ್ಮ ಸ ಇದಲ್ಲದೆ ನಿಮಗೆ ನೀವೊಬ್ಬರನ್ನು ಕರ್ಕೊಂಡು ಬಂದರೆ ಸೀಟಿಲ್ಲ, ನಿಮ್ಮ ತೊಡೆ ಮೇಲೆ ಕೂರಿಸಿ ಕೂರಿಸಿಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ. ಆನಂತರ ದೊಡ್ಡಣ್ಣ ದೊಡ್ಡಣ್ಣ ಶೆಟ್ಟರ ಇದರಲ್ಲಿ ಮೂರು ವರ್ಷ ಶಿಬಿರ ಮಾಡಿದೆ. ಅಲ್ಲಿಂದ ತಾಜ್ ಮಹಲ್ಗೆ ಬಂದೆ. ಅಲ್ಲಿ ಎಷ್ಟು ವರ್ಷ ಅಂತ ನನಗೆ ನೆನಪಾಗೋದಿಲ್ಲ. ಅಲ್ಲಿಂದ ಪಾದಯಾತ್ರೆ ಹೊರಟೆವು. ಪಾದಯಾತ್ರೆ ಪಾದಯಾತ್ರೆ ಹೊರಟು ಮೂರು ವರ್ಷ ಪಾದಯಾತ್ರೆ ಮಾಡಿದೆವು ಶಬರಿಮಲೆಗೆ. ಪಾದಯಾತ್ರೆ ಕಳೆದ ನಂತರ ನಾವು ಜೋಗಿನಕೆರೆಗೆ ಹೋದೆವು. ಜೋಗಿನಕೆರೆಯಲ್ಲಿ ಮೂರು ವರ್ಷ. ಅಲ್ಲಿಂದ ಪುನಃ ತಾಜ್ ಮಹಲ್ಗೆ ಬಂದೆವು. ತಾಜ್ ಮಹಲಿಂದ ಅಲ್ಲಿ ರೂಮ್ ಬಿಡಬೇಕು ಅಂತ ಹೇಳಿದರು. ಆಗ ರೂಮ್ ಬಿಡಬೇಕು ಅಂತ ಹೇಳಿದ್ರೆ ನಮಗೆ ಜಾಗ ಇಲ್ಲ. ಶಿಷ್ಯರಲ್ಲಿ ಹೇಳಿದೆ, ನಿಮಗೆ ಎಲ್ಲಿ ಬೇಕಿದ್ರು ಜಾಗ ನೋಡಿ ನಾನು ಮಾಡಿಕೊಡ್ತೇನೆ ಅಂತ. ಇವರೆಲ್ಲ ಊರೆಲ್ಲ ಹುಡುಕಿದರು, ಅಲ್ಲಿಯೂ ಆಗಲಿಲ್ಲ. ಹಾಗೆ ನಾವು ಕನಸಿಗಿಡುವ ಅಂತ ಹೇಳಿದೆ. ಜಾಗ ಕನಸಿಗಿಡುವ, ಯಾರಿಗೆ ಅದು ಕನಸು ಬರ್ತದೆ ಅದು ಹೇಳಿ ಅಂತ. ಅದು ಈ ಜಾಗದ ಧನಂಜಯ ಸ್ವಾಮಿ ಆ ದಿವಸ ಪೂಜೆಯವರು. ಪೂಜೆಯಲ್ಲಿ ನಾನು ಕೂತ್ಕೊಂಡಿದ್ದೆ. ಆಗ ಶ್ರೀಚಕ್ರ ನನಗೆ ಸ್ವಪ್ನ ಬಿತ್ತು. ಆ ಸ್ವಪ್ನ ನಾನು ಕೇಳಿದೆ, ಶ್ರೀಚಕ್ರ ಸ್ವಪ್ನ ಇರೋ ಇರೋ ದೇವಿಯ ಜಾಗ ಎಲ್ಲಿ ಉಂಟು ಅಂತ ಕೇಳಿದೆ. ಇಲ್ಲಿ ನಮ್ಮಲ್ಲಿ ಉಂಟು ಅಂತ ಹೇಳಿದರು. ನಿಮ್ಮಲ್ಲಿದ್ದರೆ ಅದು ಹೇಗಿರ್ತದೆ?
ಅಲ್ಲಿ ಒತ್ತುಟ್ಟು ಮರ ಅಲ್ವಾ, ಅದರಲ್ಲಿ ನಮಗೆ ಶಿಬಿರ ಕಟ್ಟಲಿಕ್ಕೆ ಆಗ್ತದೆ, ಕಟ್ಬೋದು ಅಂತ ಹೇಳಿದರು. ಹಾಗೆ ತಂದೆಯನ್ನು ಬರಲಿಕ್ಕೆ ಅಂತ ಹೇಳಿದೆ. ತಂದೆಯನ್ನು ಕರ್ಕೊಂಡ್ಬಂದರು. ಸ್ವಾಮಿ ನಮಗೆ ಮಂದಿರ ಕಟ್ಟಲಿಕ್ಕೆ ಜಾಗ ಕೊಡ್ತೀರಾ? ಕೊಡು ಅಂತ ಹೇಳಿದರು. ಹಾಗೆ ನಾನು ಮನೆಗೆ ಬರ್ತೇನೆ, ಅಲ್ಲಿ ಮತ್ತು ದೇವರಲ್ಲಿ ಮಾತಾಡ್ತೇನೆ. ಮಾತಾಡಿದರೆ ನನಗೆ ಆ ಮಾತೆ ಸರಿಯಾದ ಉತ್ತರ ಕೊಟ್ಟರೆ ಮಂದಿರ ಮಾಡಲಿಕ್ಕೆ ತಯಾರಾಗ್ತೇನೆ ಅಂತ ಹೇಳಿದೆ. ಹಾಗೆ ದೇವಿಯಲ್ಲಿ ನನಗೆ ಮಾತಾಡಿದರೆ ಮಾತು ಸಿಕ್ಕೋದಿಲ್ಲ. ಅವರಲ್ಲಿ ಅವರ ಹಿರಿಯ ಹಿರಿಯರು, ಅವರ ಅಕ್ಕ, ಅವರನ್ನು ರಕ್ತೇಶ್ವರಿ ಅಂತ ಸಂಕ ಸಂಕಲ್ಪಗೊಂಡೆ. ಅವರೇನು ಹೇಳ್ತಾರೋ ಅದು ನಮಗೆ ವೇದವಾಕ್ಯ. ಅವರು ಬಾಯಾರಿಕೆ ಕುಡಿ ಕುಡಿದು ಕೊಡ್ತಾರೆ, ಕೊಡ್ದು ಕೊಟ್ಟು ನಾನು ಕುಡಿಯದೆ ಹೋಗ್ತೇನೆ. ಆ ಕುಡಿಯದೆ ಹೋದಕ್ಕೆ ಅವ್ರು ಏನು ಹೇಳ್ತಾರೋ ಅದು ನನಗೆ ವೇದವಾಕ್ಯ. ನಾವು ಶಿವರಾತ್ರಿಯಲ್ಲಿ ಇಲ್ಲಿ ಶಿವರಾತ್ರಿಯಲ್ಲಿ ನಾವಿಲ್ಲಿ ಶಿವರಾತ್ರಿ ಆಚರಣೆ ಮಾಡೋದ್ರಿಂದ ಶಿವರಾತ್ರಿ ಅವರಿಗೆಲ್ಲ ನಾವು ಇಲ್ಲಿ ಕರೆಸಿ ಕರೆಸಲಿಕ್ಕೆ ಮಾಡಿದೆವು. ಅಲ್ಲಿ ಅದು ವಿಘ್ನ ಬಂತು. ಹಾಗೆ ಇನ್ನು ಅದು ಶಿವರಾತ್ರಿ ಕಳೆದು ಹೋಯಿತು. ಇನ್ನು ಏಕಾದಶಿ ಮಾಡುವ ಅಂತ ಹೇಳಿದೆ. ಏಕಾದಶಿಯಲ್ಲಿ ವಿಷ್ಣು ಸಹಸ್ರನಾಮ ಇಪ್ಪತ್ತು ಗ ಇಪ್ಪತ್ನಾಲ್ಕು ಗಂಟೆಯ ಸಮಯ. ಆ ಇಪ್ಪತ್ನಾಲ್ಕು ಗಂಟೆಯ ಸಮಯದಲ್ಲಿ ಸಮಯದಲ್ಲಿ ನಮಗೆ ಚಂದಲ್ಲಿ ಎಲ್ಲ ಏಕಾದಶಿಯ ದ್ವಾದಶಿಯವರೆಗೂ ಒಳ್ಳೆಯ ಸಹಕಾರ ಸಿಕ್ಕಿದೆ ಇಲ್ಲಿ ದೇವರ ದೇವರಿಂದ. ಜ್ಯೋತಿಷ ಇಟ್ಟೆವು. ಜ್ಯೋತಿಷ ಇಟ್ಟಾಗ ಮೊದಲ ಜ್ಯೋತಿಷದಲ್ಲಿ ನಮಗೆ ಎಲ್ಲೆಲ್ಲ ನಾವು ಬಂದು ಮೊದಲೇ ಹೇಳಿದ್ದು, ನಾವು ಈ ವನ ರೂಢಿ ಮಾಡ್ತೇವೆ, ರೂಢಿ ಮಾಡಿದ ನಂತರ ನಾವು ಮಂದಿರ ಕಟ್ಟುವ ವಿಷಯ ಎಲ್ಲ ಬರೋದು. ಹಾಗೆ ರೂಢಿ ರೂಢಿ ಮಾಡಲಿ ಒಂದು ಮರವೂ ತೆಗಿಬಾರ್ದು, ಇದ್ದಲ್ಲಿಯೇ ಕಟ್ಟಬೇಕು, ಆವರಣ ಕ ಆವರಣ ಕಟ್ಟಬೇಕು ಎಲ್ಲವನ್ನು ಹೇಳಿದರು. ನಮಗೆ ಹೇಗೆ ಅದು ಆಗೋದು ಆಗ್ತದಂತ ಗೊತ್ತಿಲ್ಲ. ಹಾಗೆ ವಿಷ್ಣು ಸಹಸ್ರ ಪಾರಾಯಣ ಮಾಡಿದೆವು. ಸೊ ವಿಷ್ಣು ಪಾರಾಯಣ ಮಾಡಿದಾಗ ಜ್ಯೋತಿಷ ಇಟ್ಟೆವು. ಜ್ಯೋತಿಷ ಇಟ್ಟಾಗ ನಾವು ಎಲ್ಲಿ ಎಲ್ಲರೂ ಒಂದೇ ಕಳದಲ್ಲಿ ಕೂತ್ಕೊಳ್ತೇವೆ ಅಂತ ಹೇಳಿದರು. ಯಾಕೆಂದರೆ ನಾವು ದ ಸ್ಥಳ ತೋರಿಸಿದ ವಿಷ್ಣು ಸಹಸ್ರ ಮಾಡಿದ ಆ ಸ್ಥಳ ಅವರಿಗೆ ಪಕ್ವ ಆಯಿತು, ಅದರಲ್ಲಿಯೇ ಕೂತ್ಕೊಳ್ತೇವೆ ಅಂತ ಹೇಳಿದರು. ಹಾಗೆ ಅದನ್ನು ಮಾಡಿದೆ. ಎಲ್ಲ ದೇವರಿಗೆ ದೈವಗಳಿಗೂ ಸ್ಥಾನ ಆರೂಢ ಕಟ್ಟಿ ಸ್ಥಾನ ಕೊಟ್ಟೆವು. ಜ್ಯೋತಿಷರು ಹೇಳಿದರು, ಇಂಥ ಕಡೆಯಲ್ಲಿ ಹೋಗಿ ನಿಲ್ಲಿ, ಬಾವಿ ಅಲ್ಲಿ ನಿಮಗೆ ನೀರು ಸಿಗ್ತದೆ ಅಂತ. ಆ ಬಾವಿ ತೋಡಿದಾಗ ಒಂದು ದೊಡ್ಡ ಬಂಡೆ ಇತ್ತು ಅದರೊಳಗೆ. ಆ ಬಂಡೆ ಕಡಿದಾಗ ನಮಗೆ ಎರಡು ಫೀಟ್ ಆಳದಲ್ಲಿ ಪುನಃ ಗುಂಡಿ ಸಿಕ್ಕಿತು, ಅದರಿಂದ ನೀರು ಸಿಕ್ಕಿತು. ಹಾಗೆ ಅದರ ನಂತರ ನಾವು ನಾಗಮಂಡಲ ನಾಗಮಂಡಲ ಮಾಡಿದೆವು ತಟ್ಟಿಯಲ್ಲಿ. ತಟ್ಟಿಯ ಶಿಬಿರದಲ್ಲಿ ನಾವು ನಾಗಮಂಡಲ ಮಾಡಿದೆವು. ನಾಗಮಂಡಲ ಮಾಡಿ ಮತ್ತೆ ನಾವು ಈ ಮಂದಿರ ಕಟ್ಟಿದ್ದು. ಅದು ಸೀಟಾಗಿತ್ತು. ಅದರ ನಂತರ ಹಂಚಾಯಿತು. ಹಂಚಿನಲ್ಲಿ ಸತಚಂಡಿಕೆ ಆಗಿತ್ತು. ಆ ಸತಚಂಡಿಕೆ ಯಾಗ ಆಯಿತು ಅಲ್ಲ, ಸತಚಂಡಿಕೆ ಮೊದಲೇ ಸೀಟಿನಲ್ಲಿ ಸತಚಂಡಿಕೆ ಆಯಿತು. ಅದರ ನಂತರ ಹಂಚಾಯಿತು. ಹಂಚಿನಲ್ಲಿ ಎಲ್ಲ ಈಗ ನಮಗೆ ಏಳು ಮಂದಿರ ಇದೆ. ಒಂದು ಹಿರೇಕ, ಮೂರು ಕೇರಳದಲ್ಲಿ, ಒಂದು ಹಿರೇಕೆರೂರು, ಒಂದು ಪುತ್ತೂರು, ಒಂದು ಸಿರ್ಸಿ, ಒಂದು ಉಪ್ಪಿನಂಗಡಿ, ಇನ್ನೊಂದು ಇಲ್ಲಿ ಸಾಣೂರು, ಎಷ್ಟಾಯಿತು?
ದೇಂದಬೆಟ್ಟು ದೇಂದಬೆಟ್ಟು
ದೆಂದಬೆಟ್ಟು, ಇನ್ನೊಂದು ಆಯಿತು, ಏಳಾಯ್ತಲ್ಲ. ಹಾಗೆ ನಮಗೆ ಏಳು ಮಂದಿರಗಳು ಇವತ್ತು ಇಲ್ಲಿ ಇವತ್ತು ನಾಡೆ ನಾಳೆ ದಿನ ನಾಡಿದ ದಿನ ಉಪಸ್ಥಿತಿ ಕೊಡ್ತಾರೆ.
ನಾಳೆ ದಿನ ಉಪಸ್ಥಿತಿ.
ನಾಳೆ ಅಲ್ಲ, ನಾಡಿದ್ದು ಎಂಟಕ್ಕೆ
ಹಾಂ, ಇವರು ಹೌದು. ಹಾಂ
ಶಿಷ್ಯರೆಲ್ಲ ಏಳು ಸೇರಿದ ಏಳು ಸಾವಿರದ ಶಿಷ್ಯರು ಉಪಸ್ಥಿತಿ ಕೊಡ್ತಾರೆ. ಹಾಗೆ ಅವರನ್ನೆಲ್ಲ ಗೌರವಿಸಲಿಕ್ಕುಂಟು. ಹಾಗೆ ಇವತ್ತು ಈ ಶಿಬಿರದ ಪರ್ವಕಾಲ ಸತಚಂಡಿಕಾಯಾಗ. ಆ ಸತಚಂಡಿಕಾಯಕ್ಕೆ ಇಲ್ಲಿ ಮಾಧವ ಪ್ರಭು ಎಂಬವರು ಇಲ್ಲಿ ಒಂದು ಐನೂರು ಜನರ ಸಂಖ್ಯೆಯಲ್ಲಿ ಅಡಿಗೆ ಮಾಡಿ ಒಂದು ನಾಗಮಂಡಲ ಮಾ ಇದು ಸತಚಂಡಿಕೆ ಮಾಡು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದರು.
ಹಾಂ, ಮಾಧವ ಪ್ರಭು ಚಂಡಿಕೆ
ಆ ಸಂಕಲ್ಪ ವಹಿಸಿಕೊಂಡವರು ಅವರು, ಖರ್ಚು ವೆಚ್ಚಗಳೆಲ್ಲ. ಹಾಗೆ ಅದು ಹೋಗಿ ಹೋಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಸತಚಂಡಿಕೆಯಾಗ ಆಗ್ತಾ ಉಂಟು.
ದೊಡ್ಡ ಪ್ರಮಾಣದಲ್ಲಿ
ಹಾಗೆ ಸ ನಮಗೆ ಮಾತು ಕೊಟ್ಟವರು ಅವರು, ಹಾಗೆ ಸಂಕಲ್ಪ ಹೊಂದವರು ಅವರು, ಸೇರಿಕೊಂಡವರು ನಾವು. ಇವತ್ತು ಶಿಷ್ಯರೆಲ್ಲ ಸೇರಿ ಶಿಷ್ಯರೆಲ್ಲ ಸೇರಿ ಇವತ್ತು ಐವತ್ತನೇ ವರ್ಷದ
ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ಗುರುವಂದನ ಕಾರ್ಯಕ್ರಮ
ಗುರು ಮಾಲೆಯ ಕಾಲ. ಮಾಲೆ ಹಾಕಲಿಲ್ಲ ನಾನು, ಇದು ಐವತ್ತು ಆಗಲಿಲ್ಲ, ಈಗ ಐವತ್ತು ಆಗಬೇಕಷ್ಟೇ. ಈಗ ಮಾಲೆ ಹಾಕಲಿಲ್ಲ, ಯಾಕೆಂದರೆ ಈಗ ನಾನು ಮಾಲೆಗೆ ಯಾಕೆ ತಡ ಮಾಡಿದೆ ಅಂದರೆ, ನನಗೆ ಚಂಡಿಕಾಯಕ್ಕೆ ಸಂಕಲ್ಪ ಕೂತ್ಕೊಳ್ಳುವ ಕಾಲ ಅಯ್ಯಪ್ಪನಿಗೆ ಸ್ಥಾನ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಈ ದೇವಿಗೆ ಸ್ಥಾನ ಕೊಡಬೇಕು. ಆದ್ದರಿಂದ ಮಾಲೆ ಕಳೆದ ನಂತರ
ಮಾಲೆ.
ಇದು ಚಂಡಿಕಾಯ ಕಳೆದ ನಂತರ ಮಾಲೆಗೆ ಸಂಕಲ್ಪ ಕೊಡ್ತೇನೆ.
ಇನಿಕ್ ಗುರುಕುಲ್ನ ಐವ ವರ್ಷದ ಮುಲ್ತ ಒಂಜಿ ಎಂಗ್ಲ ಪರ್ಬ ಒಂಜಿ ನಡತೊಂದುಂಡು. ಒಂದು ಗುರುವಂದನಾ ಕಾರ್ಯಕ್ರಮ. ಈ ಗುರುವಂದನಾ ಕಾರ್ಯಕ್ರಮದ ಗುರುಕುಲು ಐವ ವರ್ಷ ಇತ್ತೆ ಶಬರಿಮಲೆಕ್ ವರ್ಷದ ಲೆಕ್ಕ ಕೂಡ ಐವ ವರ್ಷ ಆರು ಪೋಯಿನ ಲೆಕ್ಕ ಲೆಕ್ಕ ಪಾಡ್ರಜ್ಜಿ ದಯಬಂಡ ಪ್ರತಿ ಸಂಕ್ರಾಂತಿಗೆ ತಿಂಗಳವರ್ತಿ ಸರಿ ಪೋವೊಂದುಲ್ಲೆರ್. ಅಂಚನೆ ಅರೆಗೆ ಎಂಕುಲು ಸಹಕಾರ ಕೊರೊಂದು ಬರೊಂದುಲ್ಲ. ಅಂಚನೆ ಈ ಶಿಬಿರದ ಗುರು ಗುರು ಒಂದು ಬಾಲಾಜಿ ಶಿಬಿರ ಪುಟ್ಟಿನ ಇಂಚ ಬಂಡ ಬಾಲಾಜಿ ಶಿಬಿರ ಆರ್ನ ಮೂರನೇ ವರ್ಷಡು ಎನ್ನಂಚಿನ ಒಂಜಿ ಸ್ವಾಮಿಗೆ ಪಂಡ ಎಂಕೆ ಮಾಲೆ ಪಾಡ್ದು ಮಾಲೆ ಧಾರಣೆ ಮಲ್ತೇರು. ಅಲ್ತದ್ದು ಬಾಲಾಜಿ ಶಿಬಿರ ಪುಟ್ಟುಂಡು. ಅಂಚ ಒಂದು ಎಂಕುಲು ಬಂಡಾದಾಗ ರಾಘವೇಂದ್ರ ಮಠದ ಅಲ್ಪ ಒಂಜಿ ಶಬರಿ ಆಶ್ರಮ ಉಂಡು. ಐತ ಕೈತಲ್ ಎಂಕುಲು ಒಂಜಿ ಶಿಬಿರ ಮಲ್ತೊಂದು ಎಂಕುಲು ವಾಸ್ತವ ಇತ್ತ. ಐದು ಬೊಕ್ಕ ಆರು ರೂಮ್ ಹೊಡಿತೀನಿ, ಆರು ಕೋರ್ಟ್ ಒಂಜಿ ಕೆಲ್ ಬೇಲೆಡಿತ್ತೇರು. ಅಂಚ ಆರು ಬೇಕಲದ ಪಳ್ಳಿಕೆರೆತ್ತಾರು. ಪಳ್ಳಿಕೆರೆಟ್ ಆರು ಆಧ್ಯಾತ್ಮಿಕದ ಒಂದೆಟ್ಟಿತ್ತೀನಿ. ಪಳ್ಳಿಕೆರೆಟ್ ಚೌಕಟ ಪನ್ಪುನ ಒಂಜಿ ದೇವಸ್ಥಾನನ ದೇವಸ್ಥಾನದ ಮೂರ್ತಿನ ಒಂಜಿ ಉಗ್ಗೆಲಡ್ ದೆತ್ತದು ಅವಳು ಪ್ರತಿಷ್ಠೆಗ್ಲ ಕಾರಣ ಆಗ್ತಿರಾರು. ಅಂಚ ಅಲ್ತದ ಬೊಕ್ಕ ಮೂಲು ಬತ್ತದು ಕೋರ್ಟದ ಬೇಲೆ ಮಲ್ಪನಾಗ ಎಂಕುಲು ಮಾಲೆಧಾರಣೆ ಕೇರಿನಾಗ ಮಾಲೆಧಾರಣೆ ಮಲ್ತೇರು. ಅಂಚ ಐದು ಬೊಕ್ಕ ಹಂತ ಹಂತವಾದ ಈ ಬಾಲಾಜಿ ಶಿಬಿರದ ಶಿಷ್ಯರ್ನಗಳು ಬುಲೆಯೊಂದು ಬತ್ತೇರು. ಇತ್ತೆ ಸಾಧಾರಣ ಮೂಜಿ ಸಾವಿರಡ್ಲ ಜಾಸ್ತಿ ಶಿಷ್ಯರು ಇತ್ತೆ ಉಲ್ಲೇರು ಈ ಐದು ವರ್ಷಡು. ಅಂಡ ಪಂಡ ಎಂಕ್ಲ ಗುರುತಿಸ ಮೂರು ವರ್ಷ. ಅಂಚನೆ ಕಡೆ ಕೆಲವು ಕಡೆ ಎಂಗ್ಲ ಬಾಲಾ ಶಿಬಿರ ಇತ್ತು. ಅಂಚನೆ ಬ ಕಾರ್ಲ ಪೇಂಟೆದ ನಡುವಟ್ಟು ಒಂಜಿ ತಾಜ್ ಮಹಲ್ ಹೋಟೆಲ್ ಅಂದುಂಡು. ಐತ ಪಿರಾಡ್ದು ಎಂಕುಲು ರೂಮ್ ಮಲ್ತೊಂದು ಆ ರೂಮುಡು ಎಂಕುಲು ಶಿಬಿರನ್ನು ನಡತ ನಡಪ ಒಂದಿತ್ತ. ಐದು ಬೊಕ್ಕ ಎಂಕುಲು ಈ ಕ್ಷೇತ್ರ ಈ ಸನ್ನಿಧ ಸನ್ನಿಧಿಗೆ ಬತ್ತ. ಐದು ಬೊಕ್ಕ ಜೋಗಿನಕೆರೆ ಪೋಯ ಅಲ್ತ ಅಲ್ಪಲ ಎಂಕುಲು ಒಂದಾದ ಇಡೆಗೆ ಬತ್ತ. ಇಡೆಗೆ ಈ ಸನ್ನಿಧಿ ಬತ್ತಿ ಬೊಕ್ಕ ಮೂಲು ಒಂಜಿ ವಿಶೇಷವಾಯಿನ ಆಧ್ಯಾತ್ಮಿಕ ಕ್ಷೇತ್ರ ಒಂದು. ಈ ಆಧ್ಯಾತ್ಮಿಕ ಕ್ಷೇತ್ರ ಬಂಡ ಮೂಲು ನಾಗಬ್ರಹ್ಮೇರು, ನಾಗರಾಜ, ರಕ್ತೇಶ್ವರಿ, ನಂದಿಗೋಣ, ಕ್ಷೇತ್ರ ಪಾಲಕರು, ಅಂಚನೆ ಪರಿವಾರ ದೈವಲು ಅಂಚ ಚೌಂಡಿ, ವರ್ತೆ ಪಂಜುರ್ಲಿ ಇಂಚ ಪರಿವಾರ ದೈವಗಳು ಮಾತ ಉಲ್ಲೇರು. ಮೊಕ್ಕಲ್ನ ಕೃಪಾ ಕಟಾಕ್ಷಡು ಎಂಕುಲು ಮೂಲು ಒಂಜಿ ಇರುವತ್ನಾಲ್ಕು ಗಂಟೆದ ವಿಷ್ಣು ಸಹಸ್ರ ಪಾರಾಯಣ ಮಲ್ತದು ಒಂದು ಜಾಗ ಆವಾ ಅಂದ್ ಎಂಕುಲು ಪರೀಕ್ಷೆ ಒಂದು ಮಲ್ಪನಾಗ ಎಂಕ್ಲೆ ಮೂಲ ಅನುಗ್ರಹದ ಬತ್ತಂಡು. ಅಂಚನೆ ಬತ್ತಿನಕುಲು ಎಂಕುಲು ಸುರುಟು ಕಾರ್ಲೋಡು ಪ್ರಪ್ರಥಮವಾದ ನಾಗಮಂಡಲ ಸೇವೆಯನ್ನು ಮಲ್ದಿನ ಶಿಬಿರ ಎಂಕಲ್ನ ಬಾಲಾಜಿ ಅಯ್ಯಪ್ಪ ಸ್ವಾಮಿ ಮಂದಿರ ಒಂದು. ಅಂಚನೆ ಮೂಲ ಆಯಿ ಬೊಕ್ಕ ಎಂಕುಲು ಮೂಲು ಶತಚಂಡಿಕಾ ಯಾಗ ಮಲ್ತ. ಶತಚಂಡಿಕಾ ಯಾಗ ಮಂದ ಎಂಕಲ್ನ ಬ ಶೃಂಗೇರ್ದ ಗುರುಕುಲಾಯಿನ ಭಾರತೀ ತೀರ್ಥ ಶ್ರೀ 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 ಭಾರತೀ ತೀರ್ಥ ಸ್ವಾಮೀಜಿಯವ್ರನ್ನ ನೇತೃತ್ವಡು ಆರು ಕಡಪುಣ್ಯ ನರಸಿಂಹಮೂರ್ತಿ ಪನ್ಪುನ ಅಲ್ತ ಜ್ಯೋತಿಷ್ಯರು ಬೊಕ್ಕ ಮೂಲು ಬತ್ತದ ಕೋರ್ಟದ ಬೇಲೆ ಮಲ್ಪನಾಗ ಎಂಕುಲು ಮಾಲೆಧಾರಣೆ ಕೇರಿನಾಗ ಮಾಲೆಧಾರಣೆ ಮಲ್ತೇರು. ಅಂಚ ಐದು ಬೊಕ್ಕ ಹಂತ ಹಂತವಾದ ಈ ಬಾಲಾಜಿ ಶಿಬಿರದ ಶಿಷ್ಯರ್ನಕುಲು ಬುಲೆಯೊಂದು ಬತ್ತೇರು. ಇತ್ತೆ ಸಾಧಾರಣ ಮೂಜಿ ಸಾವಿರಡ್ಲ ಜಾಸ್ತಿ ಶಿಷ್ಯರು ಇತ್ತೆ ಉಲ್ಲೇರು ಈ ಐದು ವರ್ಷಡು. ಅಂಡ ಪಂಡ ಎಂಕ್ಲ ಗುರುತಿಸಂಚನ ಮೂರು ವರ್ಷ ಅಂಚನೆ ಕಡೆ ಕೆಲವು ಕಡೆ ಎಂಕ್ಲ ಬಾಲಾ ಶಿಬಿರ ಇತ್ತಂಡು. ಅಂಚನೆ ಬ ಕಾರ್ಲ ಪೇಂಟೆದ ನಡುವಟ್ಟು ಒಂಜಿ ತಾಜ್ ಮಹಲ್ ಹೋಟೆಲ್ ಅಂದುಂಡು. ಐತ ಪಿರಾಡ್ದು ಎಂಕುಲು ರೂಮ್ ಮಲ್ತೊಂದು ಆ ರೂಮುಡು ಎಂಕುಲು ಶಿಬಿರನ್ನು ನಡತ ನಡಪ ಒಂದಿತ್ತ. ಐದು ಬೊಕ್ಕ ಎಂಕುಲು ಈ ಕ್ಷೇತ್ರ ಈ ಸನ್ನಿಧ ಸನ್ನಿಧಿಗೆ ಬತ್ತ. ಐದು ಬೊಕ್ಕ ಜೋಗಿನಕೆರೆ ಪೋಯ ಅಲ್ತ ಅಲ್ಪಲ ಎಂಕುಲು ಒಂದಾದ ಇಡೆಗೆ ಬತ್ತ. ಇಡೆಗೆ ಈ ಸನ್ನಿಧಿ ಬತ್ತಿ ಬೊಕ್ಕ ಮೂಲು ಒಂಜಿ ವಿಶೇಷವಾಯಿನ ಆಧ್ಯಾತ್ಮಿಕ ಕ್ಷೇತ್ರ ಒಂದು. ಈ ಆಧ್ಯಾತ್ಮಿಕ ಕ್ಷೇತ್ರ ಬಂಡ ಮೂಲು ನಾಗಬ್ರಹ್ಮೇರು, ನಾಗರಾಜ, ರಕ್ತೇಶ್ವರಿ, ನಂದಿಗೋಣ, ಕ್ಷೇತ್ರ ಪಾಲಕರು, ಅಂಚನೆ ಪರಿವಾರ ದೈವಲು ಅಂಚ ಚೌಂಡಿ, ವರ್ತೆ ಪಂಜುರ್ಲಿ ಇಂಚ ಪರಿವಾರ ದೈವಗಳು ಮಾತ ಉಲ್ಲೇರು. ಮೊಕ್ಕಲ್ನ ಕೃಪಾ ಕಟಾಕ್ಷಡು ಎಂಕುಲು ಮೂಲು ಒಂಜಿ ಇರುವತ್ನಾಲ್ಕು ಗಂಟೆದ ವಿಷ್ಣು ಸಹಸ್ರ ಪಾರಾಯಣ ಮಲ್ತದು ಒಂದು ಜಾಗ ಆವಾ ಅಂದ್ ಎಂಕುಲು ಪರೀಕ್ಷೆ ಒಂದು ಮಲ್ಪನಾಗ ಎಂಕ್ಲೆ ಮೂಲ ಅನುಗ್ರಹದ ಬತ್ತಂಡು. ಅಂಚನೆ ಬತ್ತಿನಕುಲು ಎಂಕುಲು ಸುರುಟು ಕಾರ್ಲೋಡು ಪ್ರಪ್ರಥಮವಾದ ನಾಗಮಂಡಲ ಸೇವೆಯನ್ನು ಮಲ್ದಿನ ಶಿಬಿರ ಎಂಕಲ್ನ ಬಾಲಾಜಿ ಅಯ್ಯಪ್ಪ ಸ್ವಾಮಿ ಮಂದಿರ ಒಂದು. ಅಂಚನೆ ಮೂಲ ಆಯಿ ಬೊಕ್ಕ ಎಂಕುಲು ಮೂಲು ಶತಚಂಡಿಕಾ ಯಾಗ ಮಲ್ತ. ಶತಚಂಡಿಕಾ ಯಾಗ ಮಂದ ಎಂಕಲ್ನ ಬ ಶೃಂಗೇರ್ದ ಗುರುಕುಲಾಯಿನ ಭಾರತೀ ತೀರ್ಥ ಶ್ರೀ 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 ಭಾರತೀ ತೀರ್ಥ ಸ್ವಾಮೀಜಿಯರ್ನ ನೇತೃತ್ವಡು ಆರು ಕಡಪುಣ್ಯ ನರಸಿಂಹಮೂರ್ತಿ ಪನ್ಪುನ ಅಲ್ತ ಜ್ಯೋತಿಷ್ಯರು ಆರು ಬತ್ತದು ಎಂಕಲ್ನ ಆಕಲ್ನ ವೈದಿಕದ ಪೂರ ಲೆತ್ತೊಂಬತ್ತದು ಮೂಲು ಮಲ್ಲ ರೀತಿಡು ಅವು ಎಂಚ ಬಂದ ಎಂಕ್ಲೈತೆ ವರ್ಣಿಸರ ಸಾಧ್ಯಜಿ. ದಯಪಂಡ ಅದಾಗ ಮೂಲು ಮೀಡಿಯಾದ ಮಾತ ಮೀಡಿಯಾ ಮಾತ ಇತ್ತಿಜಿ. ಆ ಕಾಲಡು ಪಂಡ ಇರುವ ವರ್ಷ ಪಿರ ಆ ಮೀಡಿಯಾದ ಅಂತಿನಾಗ ಕೇಬಲ್ ಟಿ ವಿ ಬಂದಿತ್ತು. ಆ ಕೇಬಲ್ ಟಿ ವಿ ಲೈನ್ ಜನ ಇಲ್ಲ ಇಲ್ಲ ಇತ್ತಿಜಿ. ಎಂಕುಲು ಮುಲ್ತುರ್ದು ಕೇಬಲ್ ಪಾಡ್ದು ಇಡೀ ಒಂದೇ ಕಾರ್ಕಳ ಪೇಂಟೆಗೆ ಎಂಕುಲು ಲೈವ್ ಕೊಡ್ದಿತ್ತ. ಬೊಕ್ಕ ಒಂಜಿ ವಿಶೇಷ ಪಂಚಿನ ಬಂಡ ಎಂಕುಲು ಈ ಒಂಜಿ ಒಂಜಿ ಕಾರ್ಯಕ್ರಮಡು ಒಂಜಿ ರೂಪಾಯಿಲ ಪಿದೈರ್ದು ದಕ್ಷಿಣದ ಒಂದಾದ ಕಲೆಕ್ಷನ್ ಮಲ್ಪರ ಪೋತುಜ. ಎಂಚಿನ ಇತ್ತಿನಲ್ಲ ಈ ಕ್ಷೇತ್ರಗೂ ದುಡ್ಡುದ ಬರ್ಸನೆ ಎಂಕ್ಲೆಗ್ ಬೈದುಂಡು. ದಯಪಂಡ ಮಾತ ಭಕ್ತರು ಬತ್ತಿನಕುಲು ಮಾತೆರ್ಲ ಎಂಕ್ಲೆ ಕೊರ್ದು ಎಂಕ್ಲೆಗ್ ಅನುಗ್ರಹ ಮಲ್ತೇರು. ಮೂಲು ಬೋಡಾಯನಾತ್ ಸಂಪತ್ತು ಕೊಡ್ತೇರು. ಅಂಚ ಆ ಒಂದೆಟ್ಲ ಎಡ್ಡೆ ಒಂಜಿ ರೀತಿಯ ಮೂಲು ಒಂದಾತಂಡು. ಐದು ಬೊಕ್ಕ ಹಂತ ಹಂತ ಬುಲೆದು ಇತ್ತೆ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಡ್ ಇತ್ತೆ ಗುರುಕುಲ್ನ ಗುರುವಂದನ ಕಾರ್ಯಕ್ರಮಡು ಒಂಜಿ ಶತಚಂಡಿಕೆ ಯಾಗ ಮಲ್ಪೊಡು ಪನ್ಪುನ ನಿರ್ಣಯನ ಎಂಕಲ್ನ ನಿಡ್ಡೋಡಿದ ಮಾಧವ ಪ್ರಭುಕುಲು ಆರೆಗ್ ಒಂಜಿ ಆಶೆ ಇತ್ತಂಡು. ಓಲಾಂಡಲ ಎಂಕುಲು ಒಂಜಿ ಶತಚಂಡಿಕೆ ಯಾಗ ಮಲ್ಪೊಡು ಬಂದು ಆರ್ನ ಒಂಜಿ ಸಮ ಒಂದಕ್ಕೆ ಅವೇನು ಎಂಕ್ಲೆಗ್ ಬನ್ನ ಬಂದದ ಮೂಲ ಮಲ್ಪೆ ಬನ್ನಾಗ ಎಂಕುಲಾಕ್ಲ ಸಹಕಾರ ಕೊರಿಯ ಆರ್ನ ಎಲ್ಲೆ ಮಟ್ಟದ ಶ ಒಂದಕ್ಕೆ ಎಂಕುಲು ಮಲ್ಲ ಮಟ್ಟದ ಪೂರ ಸಹಕಾರ ಕೊಡ್ದು ಮೂಲ ಒಂಜಿ ಶತಚಂಡಿಕೆ ಯಾಗ ಮಲ್.
ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಗಣಪತಿಯೇ ಸರಸ್ವತಿಯೇ ಭಗವಾನೇ ಭಗವತಿಯೇ ಭಗವಾನ್ ಶರಣಂ ಭಗವತಿ ಶರಣಂ ಭಗವಾನ್ ಶರಣಂ ದೇವನ್ ಶರಣಂ ದೇವನೇ ದೇವಿಯೇ ದೇವನ್ ಪಾದಂ ದೇವಿ ಪಾದಂ ಕೆಟ್ಟುಂ ಕೆಟ್ಟಿ ಶಬರಿಮಲಕ್ಕೆ.
ಈ ಒಂಜಿ ಈ ಸರ್ತಿದ ಮಾಲೆ ಪಾಡ್ನ ಟೈಮುಡು ಮೂಲು ದಾದ ಮಾತ ಕಾರ್ಯಕ್ರಮ ಮಾತ ನಡತ್ತನ ಮೂಲು.
ಈ ಸರಿ ಬಾರಿ ವಿಶೇಷ ವಿಶೇಷ ಗುರುಸ್ವಾಮಿನ ಎಂಕಲ್ನ ಗುರುಸ್ವಾಮಿನ ಐವ ವರ್ಷದ ಮಾಲೆ, ಐವ ವರ್ಷ ಮಾಲೆ ಬರಬಹುದು. ಮೊ ನವಂಬರ್ ಹದಿನಾರರದು ಜನವರಿ ಎರಡನೇ ತಾರೀಕು ಮುಟ್ಟ ಪ್ರತಿದಿನ ಮಧ್ಯಾಹ್ನ ಅನ್ನದಾನ, ಬೈಯಡ್ ಭಜನೆ. ಅಂಚೆನೆ ಡಿಸೆಂಬರ್ ಆಜೆಡ್ದು ಪದಿನಾರು ತಾರೀಕು ಮುಟ್ಟ ಪಂಡ ಎಲ್ಲೆ ಮುಟ್ಟ ಎಲ್ಲೆ ಮುಟ್ಟ ಭಾಗವತ ಸಪ್ತಾಹ. ಹದಿ ಹದಿಮೂರು ತಾರೀಕು ಸತಚಂಡಿಕಾಗ ಮುರಣೇ ಚಂಡಿಕಾಗದ ಪಾರಾಯಣ ಪರ ಮುರಣೆ ಸ್ಟಾರ್ಟ್ ಆತಂದೆ, ವರ್ಮ ತಾರೀಕು ಸ್ಟಾರ್ಟ್ ಆತಂದೆ. ಎಲ್ಲೇ ಜಗದ್ಗುರು ನಮ್ಮನ್ನು ಶೃಂಗೇರಿ ಜಗದ್ಗುರುನ ಅರ್ಣ ಉಪಸ್ಥಿತಿಡ್ ಉಪಸ್ಥಿತಿ ಪೂರ್ಣವತಿ ಆಪುಂಡು. ಮಧ್ಯಾಹ್ನಕ್ಕ ನಮ್ಮನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಡು, ಧಾರ್ಮಿಕ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಡು. ಬಯ್ಯಾಡು ಪದ್ನಾಲ್ಕು ತಾರೀಕಿಗೆ ಪದ್ನಾಲ್ಕು ತಾರೀಕು ಮೂಲು ತುಳಸಿ ಲಕ್ಷಾರ್ಚನೆ ಪೂಜೆ, ಬೊಕ್ಕ ಮೃತ್ಯುಂಜಯ ಹೋಮ, ಮಧ್ಯಾಹ್ನ ಮೂಜಿ ಗಂಟೆಗೆ ಶನಿ ಪೂಜೆ ಶನಿ ಪೂಜೆ ಪೂರ ಉಂಡು. ಐದು ಬೊಕ್ಕ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಾಟಕ ಶಿವದೂತ ಗುಳಿಗ ನಾಟಕ ಉಂಡು. ಇಂಚೆನೆ ನನ್ನ ಜ ಎಲ್ಲಂಜಿ ಜನವರಿ ಎರಡನೇ ತಾರೀಕು ಮುಟ್ಟಲ್ಲ ಮಧ್ಯಾಹ್ನ ಅನ್ನದಾನ ಬಯಾಡು ಭಜನೆ ಅವು ಕಂಟಿನ್ಯೂ ಆದೇ ಒಪ್ಪುಂಡು. ಇರುಮುಡಿ ಕಟ್ಟರೆ ಜನವರಿ ಎರಡು ಮಗು ಅಂಚದ ಬೊಕ್ಕೊಂಜಿ ಮುಲ್ಪ ವಿಶೇಷ ಏನಪ್ಪ ಅಂಡ ಸತಚಂಡಿಕಾಗ ಎರಡು ಸಾವಿರದ ನಾಲ್ಕು ಮೂಲು ಸತಚಂಡಿಕಾಗ ಆತನ. ಅದಕ್ಕದಲ್ಲ ಈತ ಮೂಲು ಅಭಿವೃದ್ಧಿ ಬರ ಆದಿತ್ತಜಿ. ಅದಾಗ ಒಂಜಿ ಎಂಕಲ್ನ ಗುರುಸ್ವಾಮಿನ ಅರ್ನ ಜಪ ತಪ್ಪದ ಒಂಜಿ ಬಲೊಟ್ಟು ಎರಡು ಸಾವಿರದ ನಾಲ್ಕು ಚಂಡಿಕಾಯ ಆ ಚಂಡಿಕಾಗನೆಲ್ಲ ಶೃಂಗೇರಿ ಜಗದ್ಗುರುನ ಆಶೀರ್ವಾದೋಡೆ ಆತಂದೆ. ಅವು ಆತಿನ ಪ್ಲೇಸ್ ಯಾಗದ ಮಂಟಪ ಇನ್ನಿಲ್ಲ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅವೇ ಮಂಟಪೋಡು ಸತಚಂಡಿಕಾ ಆಪುಂಡು. ಒಂದು ಎಂಕಲ್ ಒಂಜಿ ಯೋಗ ಅಂದ್ ಪನೋಡು ನೆಕ್ ಏನಪ್ಪ ಎಂಕಲ್ ಮೈನು ಎಂಕಲ್ ಗುರುಸ್ವಾಮಿ ಗುರುಸ್ವಾಮಿನ ಆ ಒಂಜಿ ಜಪ ತಪ್ಪೊಡ್ಡೆ ಇನ್ನು ಅವೇ ಒಂದು ಯಾಗ ಮಂಟಪೋಡು ಆನಿ ತಾತ್ಕಾಲಿಕ ಚಪ್ಪರ ಪಾಡ್ದು ಆ ಒಂಜಿ ಯಾಗ ಮಂಟಪೋಡು ಸತಚಂಡಿಕಾ ಆತನ್. ಆಂಡ ಈ ಸರಿ ಏನಾಂಡ ಪರ್ಮನೆಂಟೆ ಶಾಶ್ವತ ಒಂಜಿ ಐಕ ಒಂಜಿ ಮಾಡು ಮಲ್ತದೆ ಅಲ್ಪ ಸತಚಂಡಿಕಾ ಆಪುನ ಹೋಮದ ಸತಚಂಡಿಕಾ ಆಪುನ ಒಂಜಿ ಮಾಡಲ ಅಲ್ಪ ಮಲ್ತೇನೆ. ಅಂಚೆನೆ ಮೂಲ ಎದುರು ಭಾಗಗಳ ಒಂದು ಪೂರ ಇಂಚಪಾಯನ ಎದುರು ಭಾಗಗಳ ಮೂಲು ಚಪ್ಪರ ಪಾಡ್ದು ಮತ್ತು ಭಕ್ತಾದಿನಗ್ಲೆ ಬರ್ಪುನ ಅಂಚಿನ ಬತ್ತ ಆಗ್ಲೆ ಕುಲ್ಲುನ ಅಂಚಿನ ವ್ಯವಸ್ಥೆ ಎಲ್ಲ ಆತಂಡು. ದೇವೆರೆಗ್ಲ ದೇ ದೇವೆರೆಗ್ಲ ಒಂಜಿ ಬೊಳ್ಳಿದ ಕವಚಲು ಬಾಕಿಲ ತಾಮ್ರದ ಕವಚ ಒಂದು ಪೂರ ಈ ಒಂಜಿ ಗುರುವಂದನ ಕಾರ್ಯಕ್ರಮಡು ಆತಂಡು. ಗುರುವಂದನ ಕಾರ್ಯಕ್ರಮ ಮಸ್ತ್ ಕಾರ್ಯಕ್ರಮ ಆ ಒಂದುಂಡು.
ಮೂಲು ಕೆಲವು ಪವಾಡ ಪೂರ ಆತನಂದು ಪನ್ಪೆರ್ ಜನಕುಲು. ಎಂಕಲ್ ಎಂಕಲ್ಲ ಕೇಂದ ದಾದ ಮಾತ ಪವಾಡ ಅಂದ್ ಗೊತ್ತುಂಡು. ಕೆಲವು ಪಂಡ ಹುಷಾರಿ ಜನಕ್ಕಲು ಹುಷಾರಾತೆರ್ಗೆ. ಬೊಕ್ಕ ಮಾಲೆ ಪಾಡ್ನ ಉದ್ದೇಶ ದಾದ ಪಂಡ ಅಕಲ ಮೈಕೈತ ಸೀಕಿಗೆ ಮೂಲು ಬತ್ತ ಮಾಲೆ ಪಾಡುವೆರ್ ಪೂರ ಉಂಡು. ಮಾತೆರ್ಲ ಹುಷಾರಾದ ಪೋತೆರ್ ಉಂಡು. ಐತ ಅಂಚ ಕಲೆ ಕಾರ್ಣಿಕ ಮುಲ್ತ ಮಾತೆರೆಗ್ಲ ಗೊತ್ತುಂಡು. ಐತ ಬಗ್ಗೆ ದಾದನಲ ಪನ್ಪರೆ?
ಐತ ಬಗ್ಗೆ ಪನೋಡಂದಣ್ಣ ಯಾನೇ ಕಾರಣ ಎರಡು ಸಾವಿರದ ಏಳುಡು ಮಾಲೆ ಪಾಡ್ರೆ, ಸಾರಿ ಎರಡು ಸಾವಿರದ ಹದಿ ಹದಿನೇಳುಡು ಎರಡು ಸಾವಿರದ ಹದಿನೇಳು ಮಾಲೆ ಪಾಡ್ರೆ ಬತ್ತಿದ್ದೆ. ಅದಕ್ಕೆ ಗುರುಸ್ವಾಮಿ ಗುರುಗಳ ಈ ಸಲ ಮಾಲೆ ಆಗ್ಲಿಕ್ಕೆ ಉಂಟು ಪಂಡೆ. ಅದಕ್ಕೆ ಪಂಡೇರು ನೀವು ಫಸ್ಟ್ ಒಂದು ಜಾತಕ ತಗೊಂಡು ಬಂದು ಜಾತಕ ತಗೊಂಡು ಬನ್ನಿ ಬಂಡೇರು. ಯಾನ್ ಏನ ಮಲ್ತೆ ಪಂಡ ಎಂಕಲ್ನ ಬೇಲದಿನ ಬಿಸಿ ಬಂದು ಯಾನ್ ಜಾತಕ ಅನ್ನದಿಜಿ. ಒಂದು ಜುಲೈ ಎರಡನೇ ತಾರೀಕು, ಜುಲೈ ಅಂದರೆ ಜುಲೈ ಒಂಬತ್ತನೇ ತಾರೀಕು ಆ ಮಾಲೆ ಪಾಡೊಂದು ಎರಡು ಬನ್ನಿ, ಜುಲೈ ಒಂಬತ್ತನೇ ತಾರೀಕು ಮಾಲೆ ಹಾಕುವ ಗುರುಗಳೇ ಬನ್ನಿ. ಈಗ ಜಾತಕ ತಗೊಂಡು ಬನ್ನಿ, ಯಾ ಜಾತಕ ಅನ್ನದಿಜಿ. ಜುಲೈ ಎರಡನೇ ತಾರೀಕು ಯಾನ್ ಒಂಜಿ ಎಂಕಲ್ನ ಇಲ್ಲದ ಒಂಜಿ ಸ್ಲ್ಯಾಪ್ ಮಿತ್ತ ಒಂಜಿ ಕ ಕಜವನ್ನು ತೀರ್ಥ ದಕ್ಕರ ಪೋನಾಗ ಅದಾಗ ಈ ನಾನು ಪಂಡ ಎಂಕ್ ಆಯ ತಪ್ಪದು ಯಾನ್ ತೀರ್ಥ ಬೂರಿಯೆ ಬಂಡೆ ತೀರ್ಥದ ತೀರ್ಥ ಬೂರಿಯೆ ತೀರ್ಥ ಬೂರ್ದಾಕಿನ ಇಮಿಡಿಯೇಟ್ ಬೊಕ್ಕ ಹೆಂಗೆ ಗೊತ್ತುಜಿ ಕೋಮಡೈತೆ. ಆ ಟೈಮ್ ಮಾತೆ ಒಂದು ಪೂರ ಎಂಕಲ್ನ ಪೂರ ಜನಕುಲು ಅಗುಲು ಮಗುಲು ಅಂದ ಮಾತೆರ್ಲ ಎಂಕ್ ಸಪೋರ್ಟ್ ಮಲ್ತ್ ಮಾತೆರ್ಲ ಸಪೋರ್ಟ್ ಮಲ್ತದ್ದು. ಅಪ್ಪಗನೆ ಆಯ್ತು ಟ್ರೀಟ್ಮೆಂಟ್ಲ ಪೂರ ಆಂಡು, ಬೊಕ್ಕ ಆಪ್ರೇಷನ್ ಪೂರ ಆಂಡ್. ಆಪ್ರೇಷನ್ ಕೋಮಡುತ್ತೆ ಆಂಡ ಕೋಮಡ್ದು ಪಿದೇ ಬರ್ನಾಗ ಎಂಕ್ ಭಯಂಕರ ಪೋಡಿಗೆ ಒಂದಿತ್ತನು. ಈ ಪೋಡಿಗೆ ಒಂದು ಇಪ್ಪನ ಈನ ಮಲ್ಪನ ಅದಕ್ಕೆ ಒಂಜಿ ರಪ್ಪಗ ಅದ ಜ್ಞಾನ ಬತ್ತಿನ ಗುರುಸ್ವಾಮಿ ಗುರುಸ್ವಾಮಿ ಏನ ಪಂಡ ದುಂಬುಲ ಎಂಕಲ ಏನ ಕಾಸ ಎಂಚಿನ ಸಮಸ್ಯೆ ಆದ ಪನ್ಪುನ ಎರಡು ಗುರುಸ್ವಾಮಿ ಇಡ್ಬೋದು. ಆರು ಪನ್ಕಿನಕ್ಕೆ ಈನಾಣಲೊಂಜಿ ದೇಪಂಡ ಆರು ಪರಿಹಾರ ಬೇರು ಎಂಕಲ್ನ ಸಮಸ್ಯೆನ ಆರಿಗೆ ಸಮಸ್ಯೆನ ಏನ ಪಂಡ ಆರು ಆರು ಅರ್ನ ಸಮಸ್ಯೆ ಅಲ್ಲ ಎನ್ನದು ಅವೇನು ಪರಿಹಾರ ಮಲ್ಪಾರ ಜಪ ತಪ ಪೂರ ಮಲ್ತದ್ದು ಅವೇನು ಪರಿಹಾರ ಮಲ್ಪಾರ. ಅಂಚೆ ಎಂಕಲ್ ಏನ ಎಲ್ಲಿಯ ಪುಟ್ಟ ಮಲ್ಲ ಎಂಚಿನ ಸಮಸ್ಯೆ ಇದ್ದ ಅರಡ ಬತ್ತು ಪನ್ಪುನು. ಅಂಚೆ ಉನ್ನೆಲ್ಲ ಅದಾಗ ಮಂಡೆ ಪೋಂಡು ಆ ಟೈಮ್ ಅರಡ ಪನ್ಕೊಂಡು ಬೊಕ್ಕ ಆರು ಏನಾದ ಆರು ಬತ್ತೇರು ಆರು ಬತ್ತದ್ದು ಹೆಂಗೆ ಭಯಂಕರ ಪೋಡಿಗೆ ಒಂದಿತ್ತು. ಆ ಟೈಮ್ ಆರು ಒಂಜಿ ಅಲ್ಪ ಕುಲ್ಲದು ಒಂಜಿ ಲಾಯಕ್ ಮಲ್ತ ಒಂಜಿ ತರೆ ಪೂರ ಪೂಜಿದ ಆಶೀರ್ವಾದ ಪೂರ ಮಲ್ತೇರು. ಐಡ್ಬಕ್ಕ ನಮ್ಮ ರಿಕವರಿ ಆತ ಇತ್ತ ಸಂತೋಷ ಆಪುಂಡು. ಈ ಒಂಜಿ ಬಾಲಾಜಿ ಅಯ್ಯಪ್ಪ ಮಂದಿರದ ಇತ್ತ ಒಂಜಿ ಪ್ರಧಾನ ಕಾರ್ಯದರ್ಶಿ ಆದಲ ಈ ಒಂಜಿ ಗುರುವಂದನ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆದ ಒಂಜಿ ಕೆಲಸ ಮಲ್ಪುನ ಆ ಯೋಗ ಭಾಗ್ಯ ದೇವಿಯರು ಎಂಕಲೆ ಕರುಣಿಸಿ ಕೊಡ್ತೇವೆ.
ಧನ್ಯವಾದಗಳು.
ಸ್ವಾಮಿ ಶರಣಮಯ್ಯಪ್ಪ. ಕ್ಷೇತ್ರ ಇಲ್ಲಿಗೆ ಬಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು. ಕ್ಷೇತ್ರ ಸ್ಟಾರ್ಟ್ ಆಗಿ ನೂರು ವರ್ಷಗಳೇ ಕಳೆದಿವೆ. ಯಾಕಂದರೆ ನಮ್ಮ ಗುರುಸ್ವಾಮಿಗಳು ಒಳ್ಳೆಯ ರೀತಿಯಲ್ಲಿ ಅದನ್ನು ಹೊಂದ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ಬಾಕಿ ಶಿಬಿರದ ಹಾಗೆ ಮೂರು ಶರಣ ಕರೆದು ಹೊರಗೆ ಹೋಗಲಿಕ್ಕಿಲ್ಲ. ಒಂದು ಗಂಟೆಯ ಜಪ ಮಂತ್ರ ಎಲ್ಲ ಉಂಟು. ಹಾಗಾಗಿ ಎಲ್ಲರೂ ಬಂದು ಈ ಶಿಬಿರವನ್ನು ಇಷ್ಟಪಡ್ತಾರೆ. ಮತ್ತು ಇಲ್ಲಿ ಅನೇಕ ನಾಗಮಂಡಲ ಶತಚಂಡಿಕಾಯಾಗ ಎರಡು ಸಾವಿರದ ನಾಲ್ಕರಲ್ಲಿ ಆಗಿದೆ. ಪುನಃ ಇಪ್ಪತ್ತು ವರ್ಷದ ನಂತರ ಪುನಃ ಇಲ್ಲಿ ಶತಚಂಡಿಕಾಯಾಗ ಶ ನಮ್ಮ ಶಾರದಾ ಪೀಠದ ಸ್ವಾಮಿಗಳು ಬಂದು ಅವರ ಕೈಯಲ್ಲಿ ಆಗುವಂಥದ್ದು, ಮೊದಲು ಆದದ್ದು ಅವರ ಕೈಯಲ್ಲಿ ಆದದ್ದು ಪೂರ್ಣಾಹುತಿ, ಈಗಲೂ ಅವರ ಕೈಯಲ್ಲೇ ಪೂರ್ಣಾಹುತಿ ಆಗ್ತಾ ಉಂಟು. ಹಾಗೆ ಬೆಳೆದುಕೊಂಡು ಬಂದಿದೆ. ಶಿಷ್ಯರ ಸಹಾಯದಿಂದ ಶಿಬಿರ ಬ ಮತ್ತಷ್ಟು ಬೆಳವಣಿಗೆ ಕಾಣ್ತಾ ಉಂಟು.
ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ. ಕೆಟ್ಟುಂ ಕೆಟ್ಟಿ ಶಬರಿಮಲಕ್ಕೆ ಆರಕ್ಕಾಣ ಸ್ವಾಮಿയെ കണ്ടാൽ ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ. ಅಯ್ಯಪ್ಪ.